ನಮಸ್ಕಾರ ವೀಕ್ಷಕರೇ, ಈ ಬಾರಿ ಎಲೆಕ್ಷನ್ನಲ್ಲಿ ಬಿಜೆಪಿಯ ಸಂಕಲ್ಪ 400 ಅನ್ನೋದು ಗೊತ್ತಿದೆ. ಈ ಹಿಂದೆ ಪ್ರಧಾನಿ ಮೋದಿ ಒಂದು ವಿಚಾರವನ್ನ ಹೇಳಿದ್ರು, 400ಕ್ಕಿಂತಲೂ ನಮಗೆ 370 ಸೀಟ್ಗಳ ಅಗತ್ಯವಿದೆ, ನಿಖರವಾಗಿ ಆದರೂ 370 ಸೀಟನ್ನ ನಾವು ಗೆಲ್ಲಲೇಬೇಕು ಅಂತ. ಅದರ ಹಿಂದೆ ಒಂದು ಪ್ರಮುಖ ಉದ್ದೇಶ ಇತ್ತು ಅನ್ನೋದು ಕೂಡ ರಿವೀಲ್ ಆಗಿತ್ತು. ಈಗ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ 400 ಸೀಟ್ಗಳು ಯಾಕೆ ಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಎನ್ಡಿಎ 400ರ ಗಡಿ ಮುಟ್ಟಿದ್ದೇ ಹೌದಾದ್ರೆ ಮೂರು ಪ್ರಮುಖ ಗುರಿಗಳನ್ನ ತಲುಪಬಹುದಾಗಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಈ ಮಧ್ಯೆ ಉತ್ತರಾಖಂಡ ಹಾಗೂ ಅಲಹಾಬಾದ್ನಲ್ಲಿ ಪ್ರಧಾನಿ ಮೋದಿಗೆ ಮುಸ್ಲಿಂ ಸಮುದಾಯದಿಂದ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಗೆಲ್ಲೋದಕ್ಕಾಗಿ ಮುಸ್ಲಿಂ ಸಮುದಾಯ ಸಂಕಲ್ಪವನ್ನೇ ತೊಟ್ಟಿದೆ. ಮತ್ತೊಂದೆಡೆ ಪ್ರಧಾನಿ ಮೋದಿ ಇತ್ತೀಚೆಗಿನ ಹೇಳಿಕೆಯೊಂದರಲ್ಲಿ ಮುಸ್ಲಿಂರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ವಿಪಕ್ಷಗಳು ದೂರಿದ್ವು. ಅದರ ಬಗ್ಗೆ ಸ್ವತಃ ಮೋದಿ ಕ್ಲಾರಿಟಿ ನೀಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋ ಬಿಜೆಪಿಯ ಸ್ಲೋಗನ್ ಈಗ ಜನಜನಿತವಾಗಿದೆ. ಇದಕ್ಕೂ ಮುನ್ನ 370 ಸೀಟ್ಗಳು ಬೇಕೇ ಬೇಕು ಅನ್ನೋ ಸಂಕಲ್ಪವನ್ನ ತೊಟ್ಟಿದ್ರು ಪ್ರಧಾನಿ ಮೋದಿ. ಅದಕ್ಕೆ ಕಾರಣ ಕೆಲವೊಂದು ಪ್ರಮುಖ ಕಾಯ್ದೆಗಳನ್ನ ಯಾವ ಅಡೆತಡೆ ಇಲ್ಲದೆ ಜಾರಿ ಮಾಡಬೇಕು ಅನ್ನೋ ಸದುದ್ದೇಶ. ಸಂಸತ್ನಲ್ಲಿ 2/3 ಮೆಜಾರಿಟಿ ಇತ್ತು ಅಂದ್ರೆ ಯಾವ ಅಡೆತಡೆಗಳಿಲ್ಲದೆ ದೇಶದ ಪ್ರಗತಿಗೆ ಬೇಕಾದ ಕಾಯ್ದೆಗಳನ್ನ ಜಾರಿಗೆ ತರಬಹುದು ಅಂತ ಸ್ವತಃ ಮೋದಿ ಹೇಳಿದ್ರು. ಯಾಕಂದ್ರೆ ಈ ಹಿಂದೆ ಕೃಷಿ ಕಾಯ್ದೆ ತಂದಾಗ ಅದರ ವಿರುದ್ಧ ವಿಪಕ್ಷಗಳು ಮಾಡಿದ್ದ ಹುನ್ನಾರ, ಸುಳ್ಳು ಸುದ್ದಿ ಹರಡಿಸಿದ್ದ ಆರೋಪ ಎಲ್ಲವನ್ನೂ ದೇಶದ ಜನತೆ ನೋಡಿದೆ. ಅಲ್ಲದೆ ರೈತ ಹೋರಾಟ ನೆಪದಲ್ಲಿ ನಡೆದ ಟೂಲ್ ಕಿಟ್ ಪ್ರೊಟೆಸ್ಟ್ನಲ್ಲಿ ಎಷ್ಟೆಲ್ಲ ಲಾಸ್ ಆಯಿತು ಅನ್ನೋದು ಕೂಡ ವಿದ್ಯಾವಂತರು ನೋಡಿದ್ದಾರೆ. ಈ ಎಲ್ಲಾ ಜಂಜಾಟದ ಮಧ್ಯೆ ಕೃಷಿ ಕಾಯ್ದೆಯ ಉದ್ದೇಶ ಏನು, ಆ ಕಾಯ್ದೆ ತಂದಿದ್ರೆ ಏನಾಗ್ತಾ ಇತ್ತು ಅನ್ನೋದೇ ಜನರಿಗೆ ಗೊತ್ತಾಗದ ಹಾಗೆ ಆಗೋಯ್ತು. ಅದರ ಪರ ವಿರೋಧ ಏನು ಅನ್ನೋದು ಜನರಿಗೆ ಅರ್ಥವಾಗೋದಕ್ಕೂ ಮುನ್ನ ಅದು ಸರಿಯಿಲ್ಲ ಅನ್ನೋ ಸುದ್ದಿ ಹರಡಿಸಿ ಏನೆಲ್ಲ ರಂಪ ಮಾಡಿದ್ರು ಅನ್ನೋದನ್ನ ನೋಡಿದ್ದಾಯ್ತು. ಇದನ್ನೆಲ್ಲ ತಡೀಬೇಕು ಅಂದ್ರೆ 370 ಸೀಟ್ ಬೇಕು ಅಂತ ನಮೋ ಹೇಳಿದ್ರು. ಆದ್ರೀಗ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ 400 ಸೀಟ್ ಬಂದ್ರೆ ಏನೆಲ್ಲ ಆಗಲಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. 400ರ ಗಡಿ ದಾಟಿದೆ ಹೌದಾದ್ರೆ ಮಥುರಾ ಹಾಗೂ ಕಾಶಿಯಲ್ಲಿ ಬೃಹತ್ ಮಂದಿರಗಳು ತಲೆ ಎತ್ತಲಿವೆ. ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆ ಜಾರಿಯಾಗಲಿದೆ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಭಾಗವಾಗಲಿದೆ ಅನ್ನೋ ಭರವಸೆಯನ್ನ ನೀಡ್ತಾ ಇದ್ದಾರೆ ಹಿಮಂತ್ ಬಿಸ್ವಾ ಸರ್ಮಾ. ಈ ಮೂರು ವಿಚಾರಗಳನ್ನ ಬಹುತೇಕ ಭಾರತೀಯರು ಬಯಸ್ತಾ ಇದ್ದಾರೆ. ಆದ್ರೆ ಯಾರೋ ಕೆಲವರು ವಿರೋಧ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಹೆಚ್ಚಿನ ಜನರ ಆಸೆ ಆಕಾಂಕ್ಷೆಗಳಿಗೆ ಭಂಗ ತರೋದು ಎಷ್ಟು ಸರಿ? ಆದ್ರಿಂದ ಇದೆಲ್ಲ ನಡಿಬೇಕು ಅಂದ್ರೆ ಸದೃಢ ಹಾಗೂ ಕಂಪ್ಲೀಟ್ ಬಹುಮತವಿರೋ ಸರ್ಕಾರ ಬೇಕು ಅಂತ ಇದ್ದಾರೆ ಹಿಮಂತ್ ಬಿಸ್ವಾ ಸರ್ಮಾ.
ಅಂದಹಾಗೆ ಈ ಪೈಕಿ ಮೊದಲನೆಯದ್ದು ಮಥುರಾ ಹಾಗೂ ಕಾಶಿ. ಈ ಮಾತನ್ನ ಕೇಳಿದ ತಕ್ಷಣ ಧರ್ಮದ ಹೆಸರಲ್ಲಿ ರಾಜಕೀಯ ಅಂತ ಹೇಳೋ ಕೆಲವರು ಸಿಕ್ಕೇ ಸಿಗ್ತಾರೆ. ಆದ್ರೆ ಮಥುರಾ ಹಾಗೂ ಕಾಶಿ ಯಾಕೆ ಮುಖ್ಯವಾಗುತ್ತೆ ಅನ್ನೋದನ್ನ ಕೂಡ ತಿಳಿಸ್ತೀವಿ. ಪ್ರಪಂಚದ ಯಾವ ದೇಶಕ್ಕೆ ನೀವು ಹೋದ್ರೂ ಅಲ್ಲಿನ ಇತಿಹಾಸ, ಪರಂಪರೆಗೆ ತಕ್ಕಂತೆ ಸ್ಥಳಗಳು ಹಾಗೂ ಪೌರಾಣಿಕ ಕಟ್ಟಡಗಳು ಇದ್ದೇ ಇರುತ್ತವೆ. ಅದೇ ರೀತಿ ಸನಾತನ ಧರ್ಮದಲ್ಲಿ ಕೃಷ್ಣ ಹುಟ್ಟಿದ ಮಥುರೆಗೂ ಹಾಗೂ ವಿಶ್ವೇಶ್ವರ ನೆಲೆಸಿರೋ ಕಾಶಿಗೂ ಅದರದ್ದೇ ಆದ ಮಹತ್ವವಿದೆ. ಯಾವ ದೇಶದವರು ತಮ್ಮ ಸಂಸ್ಕೃತಿ ಹಾಳಾಗುವಾಗ ಕೈಕಟ್ಟಿ ಕೂತವರಲ್ಲ. ಆದ್ರೆ ಭಾರತದಲ್ಲಿ ಈ ಎರಡೂ ಜಾಗ ಕೈತಪ್ಪಿ ಹೋಗಿದೆ. ಸಾಕ್ಷಿ ಪುರಾವೆಗಳಿದ್ರೂ ಕೋರ್ಟ್ನಲ್ಲಿ ಬಗೆಹರಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆ. ಅಯೋಧ್ಯೆಯಂತೆ ಈ ಎರಡೂ ಪುರಾತನ ಸ್ಥಳಗಳ ಬಗ್ಗೆ ಮುಂದಿನ ಪೀಳಿಗೆಗೆ ತಿಳಿಬೇಕು ಅಂದ್ರೆ ಅಲ್ಲಿ ಎರಡೂ ಮಂದಿರಗಳು ತಲೆ ಎತ್ತಲೇಬೇಕು. ಅಂದಹಾಗೆ ಇದು ಕೇವಲ ಧಾರ್ಮಿಕ ವಿಚಾರ ಅಲ್ಲ. ಯಾವ ಬಲವಂತ ಒತ್ತಾಯ ಇಲ್ಲದೆಯೇ ಇಂದು ವಿದೇಶಿಯರು ಕೂಡ ಸನಾತನ ಧರ್ಮವನ್ನ ಒಪ್ಪಿಕೊಳ್ತಾ ಇದ್ದಾರೆ. ಈ ಎರಡೂ ಧಾರ್ಮಿಕ ಸ್ಥಳಗಳು ಮುಂದೆ ಟೂರಿಸ್ಟ್ ಸ್ಪಾಟ್ ಆಯ್ತು ಅಂದ್ರೆ ಸರ್ಕಾರಕ್ಕೂ ಇದರಿಂದ ಲಾಭ ಇದೆ, ಭಾರತದ ಏಳಿಗೆಯೂ ಸಾಧ್ಯವಿದೆ. ಇನ್ನು ಎರಡನೆಯದ್ದು ಯೂನಿಫಾರ್ಮ್ ಸಿವಿಲ್ ಕೋಡ್. ಇದರ ಅಗತ್ಯತೆ ಯಾಕಿದೆ ಅನ್ನೋದು ವಿದ್ಯೆ ಕಲಿತವರಿಗೆ ಅರ್ಥವಾಗುತ್ತೆ. ಸಮಾನತೆಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೆಲ್ಲ ಕಷ್ಟಪಟ್ಟರು, ಏನೆಲ್ಲ ತ್ಯಾಗ ಮಾಡಿದ್ರು ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿದೆ. ಅಂದು ಅವರು ಹೋರಾಟ ನಡೆಸಿದ್ದರ ಪ್ರತಿಫಲ ಇಂದು ಎಷ್ಟೋ ಹಿಂದುಳಿದ ವರ್ಗದವರು ಶಿಕ್ಷಣ ಪಡೆದು ತಲೆ ಎತ್ತಿ ನಡೆಯುವಂತಾಗಿದೆ. ಇಂಥ ಸಮಯದಲ್ಲಿ ಸಮಾನತೆಗೆ ಒಂದು ದೃಢವಾದ ನೆಲೆಗಟ್ಟು ಸಿಗಬೇಕು ಅಂದ್ರೆ ಅದು ಏಕರೂಪ ನಾಗರಿಕ ಸಂಹಿತೆಯಿಂದ ಮಾತ್ರ ಸಾಧ್ಯ. ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ, ಚಿಕ್ಕವರಲ್ಲ ಅನ್ನೋದು ಸಾಬೀತಾಗಬೇಕು. ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಅನ್ವಯ ಆಗಬೇಕು. ಆದ್ರೆ ಇದಕ್ಕೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳಿಂದ ಯಾವ ರೀತಿಯ ತೊಂದರೆಗಳು ಬರ್ತಾ ಇವೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈ ಅಡ್ಡಿಪಡಿಸುವವರನ್ನ ಲೆಕ್ಕಕ್ಕೆ ಇಟ್ಟುಕೊಳ್ಳದೆ ಈ ಕಾಯ್ದೆ ಸುಲಭವಾಗಿ ಜಾರಿ ಆಗ್ಬೇಕು ಅಂದ್ರೆ ದೊಡ್ಡ ಮಟ್ಟದ ಗೆಲುವು ಬೇಕೇ ಬೇಕು ಅನ್ನೋದು ಹಿಮಂತ್ ಬಿಸ್ವಾ ಸರ್ಮಾ ಉದ್ದೇಶ. ಇನ್ನು ಮೂರನೆಯದು ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತೆ ಭಾರತದ ಭಾಗ ಆಗೋದು. ನಿಮಗೆ ಅನ್ನಿಸಬಹುದು, ಯಾವತ್ತೋ ಗದ್ದಲ ಆಗಿ ಕೈ ಬಿಟ್ಟು ಹೋಗಿರೋ ಪ್ರದೇಶವನ್ನ ಮತ್ತೆ ಭಾರತಕ್ಕೆ ಸೇರಿಸಿಕೊಂಡು ಆಗೋದೇನಿದೆ ಅಂತ. ಕೇವಲ ಜಿದ್ದಿಗಾಗಿ, ರಾಜಕೀಯ ಉದ್ದೇಶಕ್ಕಾಗಿ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಮೋದಿ ಸರ್ಕಾರ ಗುರಿ ಇಟ್ಟಿದೆ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಅದಲ್ಲ, ಅದರ ಹಿಂದಿನ ಉದ್ದೇಶಗಳೇ ಬೇರೆ. ನಮ್ಮ ರಾಷ್ಟ್ರಗೀತೆಯಲ್ಲೇ ಹೇಳಿರೋ ಹಾಗೆ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ಈ ಎಲ್ಲಾ ಸ್ಥಳಗಳು ಇದ್ರೇನೆ ಅದು ಪರಿಪೂರ್ಣ ಭಾರತ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಅಂಶ ಏನಂದ್ರೆ ಭಾರತದ ಅಸಲಿ ಶಕ್ತಿಯೇ ನಮ್ಮ ಮ್ಯಾನ್ ಪವರ್. ಅಲ್ಲಿರೋ ಜನರನ್ನ ಸೇರಿಸಿಕೊಂಡು ಸಮರ್ಪಕವಾಗಿ ಬಳಸಿಕೊಂಡ್ರೆ ಅವರ ಜೀವನವು ಉದ್ಧಾರ ಆಗಲಿದೆ ಹಾಗೂ ದೇಶದ ಏಳಿಗೆಗೂ ಸಹಕಾರ ಆಗಲಿದೆ. ಇದರ ಜೊತೆಗೆ ಇನ್ನೊಂದು ಮುಖ್ಯ ಉದ್ದೇಶ ಅಂದ್ರೆ ಕಿತ್ತುಕೊಂಡ ಸ್ಥಳವನ್ನ ಮತ್ತೆ ಪಡೆಯೋ ತಾಕತ್ತು ಭಾರತಕ್ಕಿದೆ ಅಂತ ಗೊತ್ತಾದ್ರೆ ಮತ್ತೆ ಭಾರತದ ಭೂಮಿ ಮೇಲೆ ಕಣ್ಣಿಡೋದಕ್ಕೆ ಹೊರಗಿನವರು 10 ಬಾರಿ ಯೋಚಿಸುವಂತಾಗುತ್ತೆ. ಇಷ್ಟೆಲ್ಲಾ ಉದ್ದೇಶ ಇಟ್ಕೊಂಡೇ ಪಿಒಕೆ ಬಗ್ಗೆ ಆಸಕ್ತಿ ತೋರಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.
ಒಂದು ಕಡೆ ಮುಸ್ಲಿಂ ಸಮುದಾಯದ ಮತಗಳೆಲ್ಲ ಇಂಡಿ ಒಕ್ಕೂಟಕ್ಕೆ ಹೋಗಬೇಕು ಅನ್ನೋ ಫತ್ವಾ ಹೊರಡಿಸಿರೋ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಈ ಮಧ್ಯೆ ಉತ್ತರಾಖಂಡದಲ್ಲಿ ಮುಸ್ಲಿಂ ಸಮುದಾಯದವರು ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ ವಿಶೇಷ ಪ್ರಾರ್ಥನೆ ಮಾಡಿದ್ದಾರೆ. ಹೌದು, ಉತ್ತರಾಖಂಡದ ವಕ್ಫ್ ಬೋರ್ಡ್ ಶಬಾದ್ ಶಮ್ಸ್ ಮೋದಿ ಗೆಲುವಿಗಾಗಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿದೆ. ಅಲ್ಲದೆ ಖವಾಲಿ ಸಂಗೀತಗಳನ್ನು ಹೇಳಿರೋ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಭಾರತವನ್ನ ಬಲಪಡಿಸೋದಕ್ಕೆ ಮೋದಿಯಿಂದ ಮಾತ್ರ ಸಾಧ್ಯ. ಮೋದಿ ಆಡಳಿತದಲ್ಲಿ ಗೂಂಡಾಗಿರಿ ಹಾಗೂ ಗಲಭೆಗಳು ಕಡಿಮೆ ಆಗಿವೆ. ಮೋದಿ ಅಂತವರಿಂದ ಮಾತ್ರ ಇದೆಲ್ಲವೂ ಸಾಧ್ಯ ಅನ್ನೋ ಅಭಿಪ್ರಾಯವನ್ನ ಅವರು ಹೊರಹಾಕ್ತಾ ಇದ್ದಾರೆ. ಇನ್ನೊಂದೆಡೆ ಪ್ರಯಾಗರಾಜದಲ್ಲೂ ಮುಸ್ಲಿಂ ಮಹಿಳೆಯರು ಮೋದಿ ಅಭಿಮಾನಿಗಳ ಸಂಘವನ್ನ ಕಟ್ಟಿದ್ದಾರೆ. ಮೋದಿ ಬ್ರಿಗೇಡ್ ಅನ್ನೋ ಹೆಸರಲ್ಲಿ ಸಾಕಷ್ಟು ಮುಸ್ಲಿಂ ಮಹಿಳೆಯರು ಒಂದಾಗಿ ಮೋದಿ ಪರ ವಿಶೇಷ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕೈ ಮೇಲೆ ಕಮಲದ ಚಿತ್ರದ ಮೆಹಂದಿ ಹಾಕಿಸಿಕೊಳ್ಳೋದರ ಜೊತೆಗೆ ಮೈ ಹೂ ಮೋದಿ ಕಾ ಪರಿವಾರ್, 400 ಪಾರ್, ವೋಟ್ ಫಾರ್ ಮೋದಿ ಹೀಗೆ ಬಿಜೆಪಿ ಪರವಾದ ಘೋಷಣೆಗಳನ್ನ ಕೈ ಮೇಲೆ ಮೆಹಂದಿ ಹಾಕಿಸಿಕೊಂಡಿದ್ದಾರೆ. ಇವರೆಲ್ಲರೂ ಒಟ್ಟಾಗಿ ತಮ್ಮ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಮಧ್ಯೆ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ಮೋದಿ ಮೀಸಲಾತಿ ಬಗ್ಗೆ ಮಾತನಾಡಿದರು. ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯದ ಮೀಸಲಾತಿಯನ್ನ ಕಾಂಗ್ರೆಸ್ ಮುಸ್ಲಿಮರಿಗೆ ನೀಡ್ತಾ ಇದೆ ಅನ್ನೋ ಮಾತನ್ನ ಹೇಳಿದ್ರು. ಈ ವೇಳೆ ಅವರು ನೀಡಿದ್ದ ಉದಾಹರಣೆಗೆ ಆಕ್ಷೇಪ ಹೊರಡಿಸಿದ್ದ ವಿಪಕ್ಷಗಳು ಪ್ರಧಾನಿ ಮೋದಿಯನ್ನ ಮುಸ್ಲಿಂ ವಿರೋಧಿ ಅಂತ ಹೇಳಿದ್ವು. ಆದ್ರೆ ಈ ವಿಚಾರದ ಕುರಿತಂತೆ ಮಾಧ್ಯಮವೊಂದಕ್ಕೆ ಮಾತನಾಡಿರೋ ಮೋದಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಎಲ್ಲಿಯವರೆಗೆ ನಾನು ಸಾಮಾಜಿಕ ಜೀವನದಲ್ಲಿ ಇರ್ತೀನೋ ಅಲ್ಲಿಯ ತನಕ ನಾನು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲದೇ ಇದ್ರೂ ಕಾಂಗ್ರೆಸ್ ಓಲೈಕೆಗಾಗಿ ಈ ಕೆಲಸ ಮಾಡಿದ್ದನ್ನ ಮೋದಿ ವಿರೋಧಿಸಿದ್ರು. ಆದ್ರೆ ತಮ್ಮ ಸರ್ಕಾರದ ಯೋಜನೆಗಳಲ್ಲಿ ಯಾವತ್ತೂ ಧರ್ಮಾಧಾರಿತ ಓಲೈಕೆಯನ್ನ ಮೋದಿ ನೇತೃತ್ವದ ಸರ್ಕಾರ ಇದುವರೆಗೂ ಮಾಡಿಲ್ಲ. ಅದೇ ಕಾರಣಕ್ಕೆ ಮುಸ್ಲಿಂ ಸಮುದಾಯದ ಹಲವರು ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಪಣ ತೊಟ್ಟಿದ್ದಾರೆ. ಒಟ್ನಲ್ಲಿ 400ಕ್ಕಾಗಿ ಸಂಕಲ್ಪ ಏನೋ ಇದೆ. ಪ್ರತಿ ಹಂತದ ಚುನಾವಣೆ ಬಳಿಕ ಬರ್ತಾ ಇರೋ ರಿಪೋರ್ಟ್ಗಳು ಬಿಜೆಪಿ ಹಾಗೂ ಎನ್ಡಿಎ ಪರವಾಗೋ ರೀತಿಯಲ್ಲೇ ಇವೆ. ಆದ್ರೆ ಅಂತಿಮವಾಗಿ ಏನಾಯ್ತು ಅನ್ನೋದು ಗೊತ್ತಾಗೋದು ಜೂನ್ 4ಕ್ಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.